ಸಂಜೆ ಸಮಯವು ನಮ್ಮ ದಿನಚರಿಯಲ್ಲಿ ಬಹಳ ಮಹತ್ವದ ಸಮಯ. ಸಂಜೆಯ ಹೊತ್ತು ಶಾರೀರಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿಯೂ ಸಂವೇದನಾಶೀಲ ಸಮಯವೆಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ಮಹಿಳೆಯರು ಈ ಸಮಯದಲ್ಲಿ ಕೆಲವು ತಪ್ಪುಗಳನ್ನು ತಪ್ಪಿಸುವುದು ಉತ್ತಮ ಎಂದು ಹಿರಿಯರು, ಶಾಸ್ತ್ರಗಳು ಮತ್ತು ಜೀವನಾನುಭವಗಳು ಹೇಳುತ್ತವೆ. ಅವು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಸಂಜೆ ಸಮಯದಲ್ಲಿ ಅತಿಯಾಗಿ ನಿದ್ರೆ ಮಾಡುವುದು ತಪ್ಪು. ಸಂಜೆಯ ಹೊತ್ತು ನಿದ್ರೆ ಮಾಡಿದರೆ ದೇಹದ ಜೀರ್ಣಕ್ರಿಯೆ ಕುಂಠಿತವಾಗುತ್ತದೆ, ಆಲಸ್ಯ ಹೆಚ್ಚಾಗುತ್ತದೆ ಮತ್ತು ಮನಸ್ಸಿನಲ್ಲಿ ನಕಾರಾತ್ಮಕತೆ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಸ್ವಲ್ಪ ವಿಶ್ರಾಂತಿ ಪರವಾಗಿಲ್ಲ, ಆದರೆ ಪೂರ್ಣ ನಿದ್ರೆ ತಪ್ಪಿಸುವುದು ಉತ್ತಮ. ಎರಡನೆಯದಾಗಿ, ಮನೆ ಅಶುಚಿಯಾಗಿರಲು ಬಿಡುವುದು ಸರಿಯಲ್ಲ. ಸಂಜೆಯ ಹೊತ್ತಿಗೆ ಮನೆ ಸ್ವಚ್ಛವಾಗಿರಬೇಕು. ಕಸ, ಬಟ್ಟೆಗಳು, ಅಸ್ತವ್ಯಸ್ತತೆ, ಪಾತ್ರೆಗಳ ಗುಡ್ಡ ಇವು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎನ್ನಲಾಗುತ್ತದೆ. ಸಂಜೆಯ ದೀಪ ಹಚ್ಚುವ ಮೊದಲು ಮನೆ ಸ್ವಚ್ಛವಾಗಿದ್ದರೆ ಶಾಂತಿ ಮತ್ತು ಸಕಾರಾತ್ಮಕತೆ ಹೆಚ್ಚುತ್ತದೆ. ಮೂರನೆಯದಾಗಿ, ಸಂಜೆ ಹೊತ್ತಿನಲ್ಲಿ ಜಗಳ, ಕೋಪ, ಕಟುವಾದ ಮಾತುಗಳು ತಪ್ಪಿಸಬೇಕು. ಈ ಸಮಯದಲ್ಲಿ ಮನಸ್ಸು ಶಾಂತವಾಗಿರಬೇಕಾದ ಸಮಯ. ಕೋಪ, ಅಸಹನೆ, ಗದ್ದಲ ಇವು ಕುಟುಂಬದ ವಾತಾವರಣವನ್ನು ಕೆಡಿಸುತ್ತವೆ. ವಿಶೇಷವಾಗಿ ಮಹಿಳೆಯರ ಮನೋಭಾವ ಮನೆಯ ಶಾಂತಿಗೆ ಬಹಳ ಪ್ರಭಾವ ಬೀರುತ್ತದೆ. ನಾಲ್ಕನೆಯದಾಗಿ, ಸಂಜೆ ಸಮಯದಲ್ಲಿ ಕೂದಲು ಬಿಚ್ಚಿಕೊಳ್ಳುವುದು ಅಥವಾ ಕೂದಲು ತೊಳೆಯುವುದು ಕೆಲವು ಸಂಪ್ರದಾಯಗಳಲ್ಲಿ ತಪ್ಪೆಂದು ಹೇಳಲಾಗುತ್ತದೆ. ಇದರಿಂದ ದೈಹಿಕ ಶಕ್ತಿಯ ನಷ್ಟವಾಗುತ್ತದೆ ಮತ್ತು ತಣ್ಣಗೆ ಹಿಡಿಯುವ ಸಾಧ್ಯತೆ ಇರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಅಗತ್ಯವಿದ್ದರೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾಡುವುದು ಉತ್ತಮ. ಐದನೆಯದಾಗಿ, ಸಂಜೆ ಹೊತ್ತಿನಲ್ಲಿ ಹಣ, ಉಪ್ಪು, ಹಾಲು, ಮೊಸರು ಇತ್ಯಾದಿಗಳನ್ನು ಯಾರಿಗಾದರೂ ಕೊಡಬಾರದು ಎಂಬ ನಂಬಿಕೆ ಇದೆ. ಇವು ಲಕ್ಷ್ಮೀ ತತ್ವಕ್ಕೆ ಸಂಬಂಧಿಸಿದ ವಸ್ತುಗಳು ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಸಂಜೆಯ ನಂತರ ಅವುಗಳನ್ನು ನೀಡುವುದನ್ನು ತಪ್ಪಿಸುವುದು ಶುಭಕರವೆಂದು ನಂಬಲಾಗಿದೆ. ಆರನೆಯದಾಗಿ, ಸಂಜೆ ಸಮಯದಲ್ಲಿ ನಕಾರಾತ್ಮಕ ವಿಚಾರಗಳಲ್ಲಿ ಮುಳುಗುವುದು ದೊಡ್ಡ ತಪ್ಪು. ನನ್ನ ಜೀವನ ಹೀಗಾಗಿದೆ, ನನಗೆ ಏನೂ ಸಿಗಲಿಲ್ಲ ಎಂಬಂತಹ ಚಿಂತೆಗಳು ಮನಸ್ಸು ದುರ್ಬಲಗೊಳಿಸುತ್ತವೆ. ಈ ಸಮಯವನ್ನು ದೇವರ ಧ್ಯಾನ, ದೀಪ ಹಚ್ಚುವುದು, ಶಾಂತ ಸಂಗೀತ ಅಥವಾ ಕುಟುಂಬದ ಜೊತೆ ಒಳ್ಳೆಯ ಮಾತುಕತೆಗೆ ಬಳಸುವುದು ಉತ್ತಮ. ಕೊನೆಯದಾಗಿ, ಸಂಜೆ ಹೊತ್ತಿನಲ್ಲಿ ತಡವಾಗಿ ಊಟ ಮಾಡುವುದು ಅಥವಾ ಅಸ್ವಸ್ಥ ಆಹಾರ ಸೇವಿಸುವುದು ಆರೋಗ್ಯಕ್ಕೆ ಹಾನಿಕಾರಕ. ಹಗುರವಾದ, ಸಮಯಕ್ಕೆ ಸರಿಯಾದ ಊಟ ದೇಹಕ್ಕೂ ಮನಸ್ಸಿಗೂ ಒಳ್ಳೆಯದು.
ಒಟ್ಟಾರೆ ಸಂಜೆಯ ಸಮಯದಲ್ಲಿ ಮಹಿಳೆಯರು ಸ್ವಲ್ಪ ಎಚ್ಚರಿಕೆ, ಶಾಂತಿ ಮತ್ತು ಸಕಾರಾತ್ಮಕ ಮನೋಭಾವವನ್ನು ಇಟ್ಟುಕೊಂಡರೆ ಮನೆಗೂ ತಮ್ಮ ಜೀವನಕ್ಕೂ ಶಾಂತಿ, ಆರೋಗ್ಯ ಮತ್ತು ಸುಖ ಸಮೃದ್ಧಿ ದೊರೆಯುತ್ತದೆ. ಸಂಪ್ರದಾಯಗಳ ಹಿಂದಿರುವ ಅರ್ಥವನ್ನು ಅರಿತು ಜೀವನದಲ್ಲಿ ಅಳವಡಿಸಿಕೊಂಡರೆ ಅದು ನಮ್ಮ ಒಳಿತಿಗಾಗಿಯೇ ಆಗಿರುತ್ತದೆ. ಈ ಮಾಹಿತಿ ನಿಮ್ಮ ಜೀವನಕ್ಕೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you for watching.